ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಇನ್ನೇನು ಮುಗಿಯುವಂತ ಒಂದು ಇಪ್ಪತ್ನಾಲ್ಕು ದಿನ ಮೂವತ್ತು ದಿನ ಇರಬಹುದು ಅಷ್ಟೇ, ಒಂದು ತಿಂಗಳ ಹಂತದಲ್ಲಿದೆ. ಸದ್ಯ ಇವತ್ತು ಕ್ಯೂರಿಯಾಸಿಟಿ ಇರುವಂಥದ್ದು, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಸ್ಪರ್ಧಿಯಾಗಿ ಗಿಲ್ಲಿ ಅವರು ಕೂಡ ಹೊರಹೊಮ್ತಾ ಇದ್ದಾರೆ. ಎಲ್ಲರ ಬಾಯಲ್ಲೂ ಗಿಲ್ಲಿ ಗಿಲ್ಲಿ ಅನ್ನುವ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಆದರೆ ಸದ್ಯ ಇವತ್ತು ಬಿಗ್ ಬಾಸ್ ನಟ ಆಗಿರುವಂತಹ ಗಿಲ್ಲಿ ಅವರಿಗೆ ಅತಿ ಹೆಚ್ಚು ವೋಟ್, ಅಧಿಕ ಒಂದು ಕೋಟಿಗೂ ವೋಟ್ ಬಂದಿರುವಂಥದ್ದು ನೋಡಿ ನಿಜಕ್ಕೂ ಕಿಚ್ಚ ಸುದೀಪ್ ಅವರೇ ಶಾಕ್ ಆಗಿದ್ದಾರೆ. ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರಿಗಿಂತ ಒಬ್ಬರು ತುಂಬಾ ಸಖತ್ತಾಗಿ ಆಟವನ್ನ ಆಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಎಷ್ಟೇ ಬಲಶಾಲಿಗಳಾಗಿದ್ರು ಕೂಡ ಗಿಲ್ಲಿಯ ಟ್ಯಾಲೆಂಟ್, ಗಿಲ್ಲಿಯ ಒಂದು ಒಂದು ಟ್ಯಾಲೆಂಟ್ ಬಹಳ ಸ್ಮೂತ್ ಆಗಿದೆ, ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡೋದು ಬಹಳ ಇಷ್ಟ ಆಗ್ತಿರುವಂಥದ್ದು. ಸೊ ಕಾಮಿಡಿಯಲ್ಲಿ ಕೂಡ ಮನರಂಜನೆ ಕೊಡುವುದರಲ್ಲಿ ಎಫರ್ಟ್ ಅನ್ನು ಹಾಕಿ ಬಹಳ ಇಂಟ್ರೆಸ್ಟ್ ಆಗಿ ಈ ಒಂದು ಬಿಗ್ ಬಾಸ್ ಶೋನಲ್ಲಿ ಆಟವನ್ನು ಆಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಕೂಡ ಗಿಲ್ಲಿ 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 ಅನ್ನುವ ಹೆಸರೇ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ವೋಟಿಂಗ್ ಲೈನ್ ಓಪನ್ ಆಗಿರುವಂಥದ್ದು. ಅತಿ ಹೆಚ್ಚು ಮತಗಳನ್ನ ಪಡೆದುಕೊಂಡಿರುವಂತಹ ಗಿಲ್ಲಿ ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ಕರ್ನಾಟಕದ ಜನತೆ ಗಿಲ್ಲಿಯನ್ನ ಒಂದು ಗೆಲುವಿನ ಸಂಭ್ರಮವನ್ನ ನೋಡಬೇಕು ಅನ್ನೋದನ್ನ ಕಾದು ನಿಂತಿದ್ದಾರೆ ವೀಕ್ಷಕರೇ. ಸದ್ಯ ಇದೀಗ ಒಂದು ಕೋಟಿಗೂ ಅಧಿಕ ಮತಗಳನ್ನ ಪಡೆದುಕೊಂಡು ಯಶಸ್ಸನ್ನ ಸಾಧಿಸಿರುವಂತದ್ದು ಗಿಲ್ಲಿ ನಟ ಅವರು. ಸೊ ಈ ಒಂದು ವಿಡಿಯೋ ನೋಡಿ, ಈ ಒಂದು ವೋಟಿಂಗ್ ಲೈನ್ ಅನ್ನ ನೋಡಿ ಕಿಚ್ಚ ಸುದೀಪ್ ಅವರೇ ಕೂಡ ಶಾಕ್ ಆಗಿರುವಂತದ್ದು. ಬಹಳ ಅದೃಷ್ಟವನ್ನ ಮಾಡಿರುವಂತದ್ದು ಗಿಲ್ಲಿ ನಟ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಸದ್ಯ ಹಳ್ಳಿಯಿಂದ ಬಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಪಡೆದುಕೊಳ್ತಿರುವಂತಹ ಗಿಲ್ಲಿ ನಟ ಪ್ರಾಪರ್ಟಿ ಕಾಮಿಡಿಗಳನ್ನ ಮಾಡಿಕೊಂಡು ಈ ಒಂದು ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನ ಪಡೆದಿದ್ದಾರೆ. ಸೊ ಬಿಗ್ ಬಾಸ್ ಅನ್ನೋ ವೇದಿಕೆ ದೊಡ್ಡ ಯಶಸ್ಸನ್ನ ತಂದುಕೊಡ್ಲಿಕ್ಕೆ ಹಲವಾರು ಜನ ಅಭಿಮಾನಿಗಳು ಹರಕೆ ಆತನ ಮೇ ಗೆಲ್ಲಬೇಕು ಅನ್ನೋದನ್ನ ದೇವರ ಬಳಿ ಪ್ರಾರ್ಥನೆಯನ್ನ ಕೂಡ ಮಾಡ್ತಿರುವಂಥದ್ದು. ಸದ್ಯ ಈ ಒಂದು ಅತ್ಯಧಿಕ ಒಂದು ಕೋಟಿಗೂ ಅಧಿಕ ಮತಗಳನ್ನ ಪಡೆದುಕೊಂಡಿರುವಂತಹ ಗಿಲ್ಲಿ ನಟನಿಗೆ ಅವರ ಅಭಿಮಾನಿಗಳು ಕೂಡ ಸಂತೋಷವನ್ನ ವ್ಯಕ್ತಪಡಿಸಿದ್ದು ಇನ್ನಷ್ಟು ಖುಷಿಯನ್ನ ಹೆಚ್ಚು ಮಾಡಿದ್ದಾರೆ ಗಿಲ್ಲಿ ನಟ ಅವರು. ಸೊ ಅವರು ಇನ್ನಷ್ಟು ಹೆಚ್ಚಾಗಿ ಆಟವನ್ನ ಆಡ್ಲಿ, ಇನ್ನು ಮುಂದಿನ ಹೆಜ್ಜೆ ದೊಡ್ಡ ಮಟ್ಟದಲ್ಲಿ ಹೆರಲಿ ಅನ್ನೋದನ್ನ ಅವರು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತಾ ಇದ್ದಾರೆ ವೀಕ್ಷಕರೇ. ಗಿಲ್ಲಿ ನಟ ಅವರ ಅಭಿಮಾನಿಗಳು ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಒಂದು ಕೋಟಿಗೂ ಅಧಿಕ ಮತಗಳನ್ನ ಪಡೆದುಕೊಂಡಿರುವಂತಹ ಗಿಲ್ಲಿ ನಟನಿಗೆ ವಿಶ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದ್ರೂ ಗಿಲ್ಲಿ ನಟನ ಫ್ಯಾನ್ಸ್ ಇದ್ರೆ ತಪ್ಪದೇ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ, ವಿಡಿಯೋಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಗಿಲ್ಲಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. Thank you.